Unlock ಹೊಸ್ತಿಲಲ್ಲೇ Bengaluruಗೆ ಟೆನ್ಷನ್ ಮನೆ ಮಾಡಿದೆ. ಬೆಂಗಳೂರಿನ ಪಾಸಿಟಿವಿಟಿ ದರ ಮತ್ತೆ ಏರಿಕೆ ಆಗ್ತಾ ಇರುವಂತದ್ದು. ಪಾಸಿಟಿವಿಟಿ ರೇಟ್ 5%ಕ್ಕಿಂತ ಹೆಚ್ಚಾಗ್ತಾ ಇದೆ ಬೆಂಗಳೂರಿನಲ್ಲಿ. ನಾನು ಬೆಳಗ್ಗೆನೂ ಕೂಡ ಹೇಳ್ತಾ ಇದ್ದೆ, ಮೊನ್ನೆ ಒಂದು ಪ್ರಕರಣಗಳನ್ನ ಗಮನಿಸಿದ್ರೆ 1150 ಆ ರೀತಿಯಾಗಿತ್ತು ಬೆಂಗಳೂರಿನಲ್ಲಿ ಬಂದಿದ್ದಂತ ಕೊರೋನಾ ಪ್ರಕರಣಗಳು. ಇನ್ನ ನಿನ್ನೆ ಗಮನಿಸಿದ್ರೆ ಅದು ಡಬಲ್ ಆಗಿದೆ. 2454 ಪ್ರಕರಣಗಳು ಬೆಂಗಳೂರಿನಲ್ಲಿ ವರದಿಯಾಗಿರುವಂಥದ್ದು. ಸಾವಿನ ಸಂಖ್ಯೆ ಮಾತ್ರ ಕಡಿಮೆ ಆಗಿರುವಂಥದ್ದು, 21 ಜನ ಸಾವನ್ನಪ್ಪಿದ್ದಾರೆ. ಇಲ್ಲಿ ಸೋಂಕು ನಿಧಾನಗತಿಯಲ್ಲಿ ಮತ್ತೆ ಏರುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಕೊರೋನಾ ಸೋಂಕು ರಾಜಧಾನಿಯಲ್ಲಿ ಮತ್ತೆ ಏರಿಕೆ ಆಗ್ತಾ ಇರುವಂಥದ್ದು ಸಹಜವಾಗಿ ಆತಂಕ ಶುರುವಾಗ್ತಾ ಇದೆ. ಬೆಂಗಳೂರಿಗೆ ಕಂಟಕ ಆಗಲಿದ್ದಾರ ವಲಸಿಗರು ಅನ್ನುವಂತ ಪ್ರಶ್ನೆ ಎದ್ದಿರುವಂಥದ್ದು. ಈ ಒಂದು ಕಾರಣಕ್ಕೋಸ್ಕರನೇ ಬಿಬಿಎಂಪಿ ಆಯುಕ್ತರಾಗಿರುವಂತ ಗೌರವ್ ಗುಪ್ತಾ ಅವರು ಕೂಡ ಆತಂಕವನ್ನ ವ್ಯಕ್ತಪಡಿಸಿದ್ರು. ಬರುವಂತ ವಲಸಿಗರಿಗೆ ಕೊರೋನಾ ಟೆಸ್ಟ್ ಅನ್ನ ಮಾಡಬೇಕಾಗಿದೆ, ಸರ್ಕಾರ ಅದಕ್ಕೆ ಪರ್ಮಿಷನ್ ಅನ್ನ ಕೊಡಬೇಕು ಅಂತನೂ ಕೂಡ ಅವರು ಕೇಳ್ಕೊಂಡಿದ್ರು. ರಾಜ್ಯ ಮತ್ತು ಹೊರ ಇಲ್ಲಿ ರಾಜ್ಯದ ಒಳಗಿರುವಂತಹ ಜಿಲ್ಲೆಗಳವರಾಗಿರ್ಬೋದು ಅಥವಾ ಹೊರ ರಾಜ್ಯಗಳಿಂದ ಬರ್ತಾ ಇರುವಂತ ಜನರು ದೊಡ್ಡ ಮಟ್ಟದಲ್ಲಿ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಲಾಕ್ಡೌನ್ ಸಂದರ್ಭದಲ್ಲಿ ಅವರವರ ಊರುಗಳಿಗೆ ಹೋಗಿದ್ದಂಥವರೆಲ್ಲರೂ ಕೂಡ bengaluru unlock ಸುದ್ದಿ ಬೆನ್ನಲ್ಲೇ ಜನರು ಆಲ್ಮೋಸ್ಟ್ 4ರಿಂದ 5 ದಿನಗಳಿಂದಲೂ ಕೂಡ ಬರ್ತಾನೇ ಇದ್ದಾರೆ. ಯಾವ ರೀತಿಯಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತಾನೆ ಇದ್ವಿ. ಕಳೆದ 4-5 ದಿನಗಳಿಂದಲೂ ಕೂಡ ಬೆಂಗಳೂರಿಗೆ ಮತ್ತೆ ವಾಪಸ್ ಆಗ್ತಾ ಇರುವಂತದ್ದು, ಹೋಗಿದ್ದಂಥವ್ರೆಲ್ಲರೂ ಕೂಡ ತಮ್ಮ ಊರುಗಳಿಗೆ ಹೋಗಿದ್ದಂಥವ್ರು ಎಲ್ಲರೂ ಕೂಡ ಈಗ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ. ಒಂದ್ ಕಡೆ ಕೊರೋನಾ ಸೋಂಕು ಕಡಿಮೆ ಆಯ್ತು ಅನ್ನುವಂಥದ್ದು, ಮತ್ತು ಒಂದ್ ಕಡೆ ಅವರ ಕಾರ್ಖಾನೆಗಳು, ಆ ಗಾರ್ಮೆಂಟ್ಸ್ಗಳು, ಅವ್ರು ವರ್ಕ್ ಮಾಡ್ತಾ ಇದ್ದಂಥ ಆಫೀಸ್ಗಳೆಲ್ಲವೂ ಕೂಡ ಮತ್ತೆ ಓಪನ್ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ, ರೀಸ್ಟಾರ್ಟ್ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಬಂದೇ ಬರ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಸವಾಲಾಗಿದೆ. ಎಷ್ಟರ ಮಟ್ಟಿಗೆ ಸಾಧ್ಯವೋ ಅಷ್ಟರ ಮಟ್ಟಿಗೆ ಸರ್ಕಾರ ಈಗ ಪ್ರಯತ್ನವನ್ನ ಮಾಡ್ತಾ ಇದೆ. ಟೆಸ್ಟ್ ಅನ್ನ ಮಾಡುವಂಥದ್ದು ಮತ್ತು ಒಂದ್ ಕಡೆ ಈ ಕೊರೋನಾ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿಕ್ಕೆ ಕಾರ್ಖಾನೆಗಳಿಗೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಇನ್ನ ವಲಸಿಗರೆಲ್ಲರೂ ಕೂಡ ಯಾವ ರೀತಿಯಾಗಿ ಬರ್ತಾ ಇದ್ದಾರೆ, ಅತಿ ಹೆಚ್ಚಾಗಿ ಟ್ರಾಫಿಕ್ ಜಾಮ್ ಆಗ್ತಾ ಇರುವಂತದ್ದು ಅಂದ್ರೆ ಗೊರಗುಂಟೆಪಾಳ್ಯ ಇದೆಯಲ್ಲ, ಆ ಸಿಗ್ನಲ್ ಬಳಿ ಯಾವ ರೀತಿಯಾಗಿದೆ, ಅಲ್ಲಿ ಜನರು ಯಾವ ರೀತಿಯಾಗಿ ವಾಪಸ್ ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮುನಿರಾಜು ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ನಾಳೆಯಿಂದ ರಾಜ್ಯದಲ್ಲಿ Unlock ಪ್ರಕ್ರಿಯೆ ಆರಂಭ ಆಗ್ತಿದೆ. ಅದಕ್ಕೋಸ್ಕರ ಇವತ್ತು ಸಾಕಷ್ಟು ಜನ ಬೆಂಗಳೂರಿನ ಕಡೆಗೆ ಕಾರ್ಮಿಕರು ಮತ್ತೆ ಬೇರೆ ಬೇರೆ ನಿವಾಸಿಗಳು ಬರೋದಕ್ಕೆ ಮುಂದಾಗ್ತಾ ಇರುವಂತದ್ದು. ನಾವೀಗ ತುಮಕೂರು ರಸ್ತೆ ಗೊರಗುಂಟೆಪಾಳ್ಯ ಸಿಗ್ನಲ್ ಬಳಿ ಇದ್ದೀವಿ. ಈ ಒಂದು ಸಿಗ್ನಲ್ ಅಲ್ಲಿ ನೋಡ್ಬೋದು, ಯಾವ ರೀತಿ ವಾಹನ ಸಂಚಾರ ಮತ್ತೆ ವಾಹನ ದಟ್ಟಣೆ ಇದೆ ಅಂತೇಳಿ. ಯಾಕಂದ್ರೆ ಲಾಕ್ಡೌನ್ ಶುರುವಾದ ಬಳಿಕ ಬೆಂಗಳೂರನ್ನ ತೊರೆದು ಊರುಗಳಿಗೆ ಹೋಗಿದ್ದಂತ ಬಹುತೇಕ ಮಂದಿ ಈಗ ಮತ್ತೆ ಬೆಂಗಳೂರು ನಗರ ಕಡೆಗೆ ವಾಪಸ್ ಬರ್ತಾ ಇರೋದನ್ನ ಸಹ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ನಾಳೆಯಿಂದ unlock ಶುರುವಾಗುತ್ತೆ, ಮತ್ತೆ ಕಾರ್ಖಾನೆಗಳು ಮತ್ತೆ ಗಾರ್ಮೆಂಟ್ಸ್ಗಳು ಮತ್ತೆ ಅಂಗಡಿ ಮುಗ್ಗಟ್ಟುಗಳು ಕೆಲವು ಓಪನ್ ಮಾಡೋದಕ್ಕೆ ಸರ್ಕಾರ ಅವಕಾಶ ಕೊಟ್ಟಿರೋದ್ರಿಂದ ಈಗ ಬೆಂಗಳೂರು ಕಡೆಗೆ ಸಾಕಷ್ಟು ಜನ ವಾಪಸ್ ಬರ್ತಾ ಇರೋದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಸುಮಾರು ಒಂದು ತಿಂಗಳ ಕಾಲ ಒಂದು ಲಾಕ್ಡೌನ್ ಇದ್ದಿದ್ರಿಂದ ಸಾಕಷ್ಟು ಜನ ಬೆಂಗಳೂರನ್ನ ತೊರೆದು ತಮ್ಮ ಊರುಗಳಿಗೆ ಹೋಗಿದ್ರು. ಕೆಲವರು ಲಗೇಜ್ ಸಮೇತ ವಾಪಸ್ ಹೋಗಿದ್ರು, ಇನ್ನು ಕೆಲವರು ಲಾಕ್ಡೌನ್ ಮುಗಿದ ಬಳಿಕ ವಾಪಸ್ ಬರ್ಬೋದು ಅಂತೇಳಿ ಹೋಗಿದ್ರು. ಈಗ ಬಹುತೇಕ ಮಂದಿ ಮತ್ತೆ ನಗರದ ಕಡೆಗೆ ವಾಪಸ್ ಬರ್ತಾ ಇದ್ದಾರೆ. ಎಲ್ಲರೂ ಸಹ ಒಂದು ನಾಳೆಯಿಂದ unlock ಶುರುವಾಗುತ್ತೆ, ವ್ಯಾಪಾರ ವಹಿವಾಟು ಮತ್ತೆ ಅಂಗಡಿ ಮುಂಗಟ್ಟುಗಳು ಓಪನ್ ಆಗ್ತಿರೋದ್ರಿಂದ ಮತ್ತೆ ಇಲ್ಲಿ ಜನಜೀವನ ಎಂದಿನಂತೆ ಸುಧಾರಣೆ ಆಗುತ್ತೆ ಅಂತೇಳಿ ಈಗ ವಾಪಸ್ ಬೆಂಗಳೂರು ಕಡೆಗೆ ಬರ್ತಾ ಇದ್ದಾರೆ. ಆದ್ರಿಂದ ಈ ಒಂದು ತುಮಕೂರು ರಸ್ತೆಯಲ್ಲಿ ವಾಹನ ದಟ್ಟಣೆ ಸಹ ಈಗ ಹೆಚ್ಚಾಗಿದ್ದು, ಬೆಳಗಿನ ಜಾವ ಸಾಕಷ್ಟು ಬಹುತೇಕ ಮಂದಿ ಬೆಂಗಳೂರು ಕಡೆಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ರಾತ್ರಿ ತಮ್ಮ ಊರುಗಳಿಂದ ಹೊರಟಿರುವಂತಹ ಜನ ಇವತ್ತು ಕ್ಯಾಬ್ ಮತ್ತೆ ಒಂದು ಪ್ರೈವೇಟ್ ವೆಹಿಕಲ್ ಮುಖಾಂತರ ಈಗ ನಗರದ ಕಡೆಗೆ ಬರ್ತಾ ಇರೋದು. ಈಗಾಗಲೇ ಸಾಕಷ್ಟು ವೆಹಿಕಲ್ ಮೂವ್ಮೆಂಟ್ ಜೋರಾಗಿರೋದ್ರಿಂದ ಎಲ್ಲ ಕಡೆ ರಸ್ತೆಗಳಲ್ಲೂ ಸಹ ಒಂದು ವೆಹಿಕಲ್ ಸಂಚಾರ ಸಹ ಅಧಿಕ ಆಗಿದೆ. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಮುನಿರಾಜು, News18 Kannada, Bengaluru.
ಕಳೆದ 4-5 ದಿನಗಳಿಂದಲೂ ಕೂಡ.